ಪೂರ್ವಜರಿಗಿಂದ ಪರಂಪರೆಯಾಗಿ ಬರುತ್ತೆ. ನಂದು ಒಂದು ಜಾತಿ ಇದೆ, ನನಗೂ ಸಹ ಒಂದು ಇಂಥ ಜಾತಿ ಅಂತ ಹೇಳ್ತಾರೆ. ಆದ್ರೆ ಜಾತಿಯಲ್ಲಿ ಯಾವತ್ತೂ ದೊಡ್ಡದಲ್ಲ. ಇನ್ನೇನು ಸ್ವಲ್ಪ ದಿನಗಳಲ್ಲಿ ಅದೆಲ್ಲ ಹೋಗ್ಬೋದು ಅಂತ ನನಗೆ ಅನ್ಸುತ್ತೆ. ಯಾಕಂದ್ರೆ ಯಾವ ಜಾತಿಯಲ್ಲಿ ಇವತ್ತು ಹೆಣ್ಣಿಲ್ಲ. ಒಂದ್ ಮದ್ವೆ ಮಾಡ್ಬೇಕು ಅಂದ್ರೆ ಮಕ್ಳಿಗೆ ಬಹಳ ಕಷ್ಟ ಆಗ್ತದೆ. ಇವತ್ತು ಒಂದ್ ಗಂಡ್ ಮಗ ಇದ್ದಾನೆ ಅಂತಂದ್ರೆ ಮದ್ವೆ ಮಾಡ್ಬೇಕು ಅಂದ್ರೆ ಒಂದ್ ಹೆಣ್ಣು ಹುಡ್ಕೋದೇ ಬಹಳ ಕಷ್ಟ ಆಗ್ತದೆ. ಯಾವ ಜಾತಿ ಹೆಣ್ಣಾದ್ರೂ ಅವ್ರು ಸಾಕಪ್ಪ ಅಂತ ಒಂದು ಕಾಲ ಈಗ ಬಂದಿದೆ. ಇನ್ನೊಂದು ಐದತ್ತು ವರ್ಷ ಹೋದ್ರೆ ಇನ್ ಹೆಣ್ಣು ಸಿಗೋದೇ ಕಷ್ಟ ಆಗುತ್ತೆ. ಅವಾಗ ಜಾತಿನೂ ಬರಲ್ಲ, ಯಾವ್ದು ಬರಲ್ಲ ನಮ್ಮ ಮುಂದೆ. ಸ್ವಲ್ಪ ದಿನಗಳಲ್ಲಿ ಅದು ಹೋಗ್ಬೋದು ಅಂತ ಅನ್ಸುತ್ತೆ. ಮತ್ತೆ ಇನ್ನೊಂದು ಮುಖ್ಯವಾಗಿ ಏನು ಅಂತಂದ್ರೆ, ನಾವು ಮಾಡ್ತಾ ಇರುವಂತ ಕೆಲಸ ನಮ್ಮ ಮಕ್ಕಳು ಮಾಡ್ಬೇಕು ಅಂತ ಏನು ಯಾರಿಗೂ ಸಹ ಅಗ್ರಿಮೆಂಟ್ ಮಾಡ್ಕೊಟ್ಟಿಲ್ಲ ನಾವು. ನನಗೆ ಏನು ಅಂತಂದ್ರೆ, ಮಕ್ಕಳಿಗೆ ಬಹುಶಃ ನಮ್ಮ ಕೆಲಸವನ್ನ ಕಲಿಸ್ಬೇಕು ಬಿಟ್ರೆ ಆ ಕೆಲಸ ಅವನಿಗೆ ಭವಿಷ್ಯ ಆಗ್ಬಾರ್ದು. ಇದು ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಈಗ ನಾನು ಒಂದ್ ಕಡೆ ಹೋದಾಗ ಒಂದ್ ಸೆಲೂನ್ ಶಾಪಿಗೆ ಹೋಗಿದ್ದೆ. ಹೋದಾಗ ಅವ್ರ ಮಕ್ಕಳು ತುಂಬಾ ಚೆನ್ನಾಗಿ ಓದಿಸ್ತಾ ಇದ್ದಾರೆ ಅವರು. ಅದ್ ಪಾಪ ನಾನು ಯಾರು ಅಂತ ಹೇಳಲ್ಲ. ಅವ್ರಿಗೊಬ್ಬ ಒಳಗೂ ಬಿಟ್ಕೊಳಲ್ಲ, ನನಗೆ ಊಟ ಕೊಡಕ್ ಬಂದಿದ್ದಾನೆ, ಊಟ ಕೊಟ್ಟು ನಾನು ಕಳಿಸ್ಬಿಡ್ತೀನಿ, ನಾಳೆ ಈ ಕೆಲಸ ಅವ್ನ್ ಮಾಡ್ಬಾರ್ದು ಅಂತ. ಆಗ ನಾನು ಅವ್ರಿಗೆ ಹೇಳಿದೆ, ನಿಮ್ಮ ಯೋಚನೆ ಸರಿ ಇದೆ, ಆಲೋಚನೆ ಸರಿ ನಿಮ್ದು, ನಿಮ್ಮ ಮಗ ನಿಮ್ ಕೆಲಸ ಮಾಡ್ಬಾರ್ದು ಅನ್ನೋ ಆಲೋಚನೆ ಸರಿ ಇದೆ, ಆದ್ರೆ ನಿಮ್ಮ ಕಷ್ಟ ಅವ್ನು ತಿಳ್ಕೊಬೋದಲ್ವಾ? ನಿಮ್ಮ ಕೆಲಸ ಕಲ್ತ್ರೆ ತಪ್ಪೇನಿಲ್ಲ, ಅವ್ನ್ ಭವಿಷ್ಯಕ್ಕೋಸ್ಕರ ಕೆಲಸನೇ ಅವ್ನ್ ಮಾಡ್ಕೊಂಡ್ರೆ ಅದು ತಪ್ಪು, ಹೌದಾ? ಏನಂತೀರ ನೀವು? ಅದು ಸರಿಯಾದಂತ ವ್ಯವಸ್ಥೆ. ಆ ದೃಷ್ಟಿಯಿಂದ ಇವತ್ತು ನಮ್ಮಲ್ಲಿ ಏನು ಅಂತಂದ್ರೆ, ದಾದಾ ಸಾಹೇಬ್ ಅಂಬೇಡ್ಕರ್ ಮಾಡಿರುವಂತ ಸಂವಿಧಾನದಲ್ಲಿ ಇವತ್ತೊಬ್ಬ ಚಪ್ಪಲಿ ಹೊಳೆಯುವಂತ ಒಬ್ಬ ಒಂದು ಕುಟುಂಬದ ಮಗನೂ ಸಹ ಇವತ್ತು ಡಿ ಸಿ ಆಗ್ಬೋದು. ಅಷ್ಟು ಒಂದು ಒಳ್ಳೆಯವಾದಂತ ಒಂದು ಸಂವಿಧಾನ ನಮಗೆ ಭಾರತದಲ್ಲಿ ಇದೆ. ಇದು ನಮ್ಮ ಜಾತಿ ಅದು ಇದು ಅಂತ ಯಾರು ನೋವು ತಿನ್ನೋದು ಬೇಡ. ಇವತ್ತು ನಮ್ಮ ಮಕ್ಕಳು ಭವಿಷ್ಯ ಯಾವ ರೀತಿ ಆಗುತ್ತೆ ಅಂತ ಅಂದ್ರೆ, ಅವ್ರಿಗೊಂದು ನಾಲ್ಕು ಅಕ್ಷರ ಕಲಿಸಿ ಅವ್ರ ಸಮಾಜದ ಒಂದು ಉನ್ನತ ಹುದ್ದೆಯಲ್ಲಿ ಇದ್ರೆ ಅವಾಗ ಅವ್ರ ಹಿಂದೆ ಜಾತಿನೂ ಇರಲ್ಲ, ಯಾವ್ದು ಇರಲ್ಲ. ಅವನ ಹಿಂದೆ ಇರೋದೇನು ಅಂದ್ರೆ ಅವ್ನ ಪವರ್ ಇರುತ್ತೆ, ಅವ್ನ ಹುದ್ದೆ ಇರುತ್ತೆ. ಆ ಹುದ್ದೆ ಇತ್ತು ಅಂತಂದ್ರೆ ಅವನಿಗೆ ಆಟೋಮೆಟಿಕ್ ಆಗಿ ಅವ್ನಿಗೆ ಒಂದು ಪವರ್ ಬರುತ್ತೆ. ಅವಾಗ ಯಾವ ಜಾತಿ ಅಂತ ಕೇಳಲ್ಲ, ಅವ್ನ ಏನ್ ಡಿಸಿಗ್ನೇಷನ್ ಇದ್ದಾನೆ ಅಂತ ಕೇಳ್ತಾರೆ. ಅಂದ್ರೆ ಅವನೊಬ್ಬ ಕಲೆಕ್ಟರ್ ಆಗಿದಾರ, ತಹಸೀಲ್ದಾರ್ ಆಗಿದಾರ, ಅಥವಾ ಬೇರೆ ಏನಾದ್ರು ಹುದ್ದೆಯಲ್ಲಿ ಇದ್ದಾರ, ಈ ರೀತಿ ಕೇಳ್ತಾರೆ. ಆ ದೃಷ್ಟಿಯಿಂದ ಬಹುಶಃ ಏನು ಅಂತಂದ್ರೆ ಜಾತಿ ದೊಡ್ಡದಲ್ಲ ಅಂತ ನಾನು ನಿಮಗೆಲ್ಲರಿಗೂ ಹೇಳೋಕೆ ಇಚ್ಛೆ ಪಡ್ತೀನಿ. ಮತ್ತು ಮುಖ್ಯವಾಗಿ ಒಂದು ಸವಿತಾ ಸಮಾಜ ಮತ್ತು ನಮ್ಮ ಒಂದು ಬಾಂಧವ್ಯ ಅಂತಂದ್ರೆ ಬಹುಶಃ ನಮಗೆ ನಾಗರಾಜ್ ಕಾರಣ. ಆ, ಹೀಗೆ ಒಂದು ನಾಗರಾಜ್ ಅವರ ಸೆಲೂನಿಗೆ ನಾವು ಹೋದಾಗ ಸ್ವಲ್ಪ ಧರ್ಮಸ್ಥಳ ಸಂಸ್ಥೆ ಅಂತ ಅಂದಾಗ, ಸರ್ ನಿಮ್ಮಲ್ಲಿ ನಾವು ಸಂಘಕ್ಕೆ ಸೇರ್ತೀನಿ ಹಾಗೆ ಹೀಗೆ ಅಂತ ಒಂದು ಸ್ವಲ್ಪ ಮಾತುಕತೆ ಆದಾಗ, ಹಾಗೆ ಒಂದು ಸ್ವಲ್ಪ ಬಾಂಧವ್ಯ ಬೆಳೆದಾಗ, ಹಾಗೆ ಅವರೊಂದು ನಮ್ಮ ಒಂದು ಸ್ಮಶಾನ ಇದೆ. ನನಗೆ ಆಶ್ಚರ್ಯ ಆಯ್ತು, ನಾನ್ ನೋಡಿದ ಹಾಗೆ ಮಶಾಣಕ್ಕೆ ಎಲ್ಲೂ ಕಮಿಟಿ ಇಲ್ಲ, ಎಲ್ಲೂ ಸಹ ಮಶಾಣಕ್ಕೆ ಕಮಿಟಿ ಇಲ್ಲ. ಅದು ಗ್ರಾಮ ಪಂಚಾಯತಿಯಿಂದ ಮಾಡ್ತಾರೆ. ಅಂದ್ರೆ ಒಂದು ನಾವು ಈ ಜಗವನ್ನ, ಅಂದ್ರೆ ಈ ಜಗತ್ತನ್ನ ನಾವು.